ಇನ್ನು ಕುಮಟಾ ಪುರಸಭೆ ವ್ಯಾಪ್ತಿಗೆ ಒಳಪಡುವ ನಿರ್ಜನ ಪ್ರದೇಶದಲ್ಲಿ ಹೈಟೆಕ್ ಸಾರ್ವಜನಿಕ ಶೌಚಾಲಯವೊಂದು ಬಳಕೆಗೆ ಬಾರದೆ ಪಾಳು ಬಿದ್ದಿದ್ದು, ಇದಕ್ಕಾಗಿ ಖರ್ಚು ಮಾಡಿದ ಲಕ್ಷಾಂತರ ರೂಪಾಯಿ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. ಸರ್ಕಾರಿ ಯೋಜನೆಗಳೇ ಹೀಗೆ ಅಪ್ಪ ಅಮ್ಮ ಇಲ್ಲದಂತಾಗಿ ಬಿಡುತ್ತದೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ಹೊಸ ಹೆರ್ವಟ್ಟ ಸಮೀಪ ವಾಲ್ಗಳ್ಳಿ ಸಂಪರ್ಕದ ರಸ್ತೆಯ ರೈಲ್ವೆ ಗೇಟ್ ಬಳಿ ಸ್ಲಂ ಏರಿಯಾದಲ್ಲಿ ಶತಕಗಳ ಹಿಂದೆಯೇ ನಿರ್ಮಾಣವಾದ ಶೌಚಾಲಯ ಇದು. ಸ್ವತಃ ಪುರಸಭೆ ಅಧಿಕಾರಿಗಳಿಗೂ ಇಂಥದ್ದೊಂದು ಕಟ್ಟಡ ಪಾಳು ಬಿದ್ದಿರುವ ಬಗ್ಗೆ ತಿಳಿದಿಲ್ಲ. ಯಾವೊಬ್ಬ ಜನಪ್ರತಿನಿಧಿಗೂ ಇಲ್ಲೊಂದು ಸಾರ್ವಜನಿಕ ಶೌಚಾಲಯದ ಕಟ್ಟಡ ನಿರ್ಮಾಣವಾದ ನೆನಪಿಲ್ಲ. 99%ರಷ್ಟು ಕಾಮಗಾರಿ ಪೂರ್ತಿಯಾಗಿ ತದನಂತರ ಯಾರೊಬ್ಬರ ಬಳಕೆಗೂ ಬಾರದೆ ಲಕ್ಷಗಟ್ಟಲೆ ಹಣ ನೀರಲ್ಲಿ ಹೋಮವಾದ ಕಥೆ ಇದು. ಒಂದು ಮೂಲದ ಮಾಹಿತಿ ಪ್ರಕಾರ ಸದಾನಂದ ನಾಯ್ಕ್ ಅಧ್ಯಕ್ಷರಿರುವಾಗ ಸ್ಲಂ ಅಭಿವೃದ್ಧಿ ಯೋಜನೆಯಲ್ಲಿ ಮಾಡಿರುವ ಶೌಚಾಲಯ ಇದಾಗಿದೆ ಎಂದು ತಿಳಿದು ಬಂದಿದೆ. ಕಾಮಗಾರಿ ಫಲವಿಲ್ಲ. ಅನುದಾನ ಬಂದಿದ್ದೆಷ್ಟು, ಖರ್ಚಾಗಿದ್ದೆಷ್ಟು ಎಂಬ ಮಾಹಿತಿ ಯಾರಿಗೂ ಇಲ್ಲ. ಪುರಸಭೆ ಅಧಿಕಾರಿ ಎಂಕೆ ಸುರೇಶ್ ಬಳಿ ಈ ಬಗ್ಗೆ ಕೇಳಿದಾಗ ತಮಗೆ ಮಾಹಿತಿಯೇ ಇಲ್ಲವೆಂದು, ಸ್ಥಳದ ಬಗ್ಗೆ ಕೇಳಿ ತಕ್ಷಣಕ್ಕೆ ಭೇಟಿ ನೀಡಿ ಹೀಗೊಂದು ಕಟ್ಟಡ ನಿರ್ಮಾಣವಾದ ಬಗ್ಗೆ ತಿಳಿದುಕೊಂಡ್ರು. ಅವರು ನೀಡಿದ ಅಂದಾಜು ಮಾಹಿತಿ ಪ್ರಕಾರ ಈ ಕಟ್ಟಡಕ್ಕೆ ಅಂದಿನ ಕಾಲದಲ್ಲಿ ಸುಮಾರು 10 ಲಕ್ಷ ರೂಪಾಯಿ ವ್ಯಯಿಸಲಾಗಿದೆ. ಅಂದರೆ ಇಂದಿನ ದಿನಮಾನದಲ್ಲಿ ಕನಿಷ್ಠ 25 ಲಕ್ಷ ರೂಪಾಯಿ ಅಂದಾಜು ಆಗಬಹುದು ಎಂತಾರೆ. ಸಾರ್ವಜನಿಕ ಶೌಚಾಲಯಗಳನ್ನ ಜನರು ಹೆಚ್ಚಾಗಿ ಸಂಚರಿಸುವ ಸ್ಥಳದಲ್ಲಿದ್ದರೆ ಅದರ ಸದ್ಬಳಕೆಯಾಗುತ್ತದೆ. ಆದರೆ ಈ ರಸ್ತೆಯಲ್ಲಿ ವಾಹನ ಸಂಚಾರವೂ ತೀರಾ ವಿರಳ. ಸಮೀಪದಲ್ಲಿ ಇರೋದು ಕೂಡ ಬರೀ 3 ಮನೆಗಳು. ಅವರು ಕೂಡ ತಮ್ಮದೇ ಮನೆಯಲ್ಲಿರುವ ಶೌಚಾಲಯ ಉಪಯೋಗಿಸ್ತಾರೆ. ಹೀಗಿರುವಾಗ ಇಂತಹ ನಿರ್ಜನ ಪ್ರದೇಶದಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಿಸಿದ್ದರ ಉದ್ದೇಶವೇನು ಎಂಬುದು ಪ್ರಶ್ನೆಯಾಗಿದೆ. ಪಟ್ಟಣ ಪ್ರದೇಶದಲ್ಲಿ ಗಮನಿಸಿದ್ರೆ ಸರಿಯಾಗಿರುವ ಒಂದೇ ಒಂದು ಸಾರ್ವಜನಿಕ ಶೌಚಾಲಯವಿಲ್ಲ. ಹಳೆ ಬಸ್ ನಿಲ್ದಾಣದ ಬಳಿ ಗಮನಿಸಿದ್ರೆ ಅನಿವಾರ್ಯವಾಗಿ ಹೋಗಬೇಕಷ್ಟೇ. ಆದ್ರೆ ಅಲ್ಲಿನ ನಿರ್ವಹಣೆ ಇಲ್ಲದ ಅವ್ಯವಸ್ಥೆಯೊಳಗೆ ಕಾಲಿಡಬೇಕು ಎಂದ್ರೆ ಡಬಲ್ ಮಾಸ್ಕ್ ಹಾಕಿಕೊಂಡ್ರು ಮೂಗು ಮುಚ್ಚಿ ಶೌಚ ಮಾಡಿ ಬರಬೇಕು. ಇದರ ಹೊರತಾಗಿ ಸರಿಯಾಗಿ ಕಾರ್ಯನಿರ್ವಹಿಸುವ ಶೌಚಗೃಹಗಳು ಎಲ್ಲಿಯೂ ಕಾಣಸಿಗದು. ಹೀಗಿರುವಾಗ ನಿರ್ಜನ ಪ್ರದೇಶದಲ್ಲಿ ಹೈಟೆಕ್ ಶೌಚಾಲಯ ಮಾಡಿ ಯೋಜನೆಯ ಹಣವನ್ನ ನೀರಲ್ಲಿ ಚೆಲ್ಲುವಂತಾಗಿದೆ. ಪುರುಷರು ಮತ್ತು ಮಹಿಳೆಯರಿಗೆ ತಲಾ 4 ಶೌಚ ಕೋಣೆಗಳಿವೆ. ಟೈಲ್ಸ್ಗಳನ್ನ ಹಾಕಿ ಅತ್ಯಂತ ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿದೆ. ನಡುವಲ್ಲಿ ಮತ್ತೊಂದು ಹೆಚ್ಚುವರಿ ಕೋಣೆ ಇದೆ. ಬಸ್ ನಿಲ್ದಾಣಗಳಲ್ಲಿ ಇರುವಷ್ಟೇ ದೊಡ್ಡದಾದ ಕಟ್ಟಡ ಇದು. ಸ್ಥಳೀಯರು ಹೇಳುವ ಪ್ರಕಾರ ವಿದ್ಯುತ್ ಸಂಪರ್ಕ ನೀಡುವುದೊಂದು ಬಾಕಿ ಇತ್ತು. ಅಷ್ಟರಲ್ಲೇ ಕಾಮಗಾರಿಯಿಂದ ಹಿಂದೆ ಸರಿದಿದ್ದಾರೆ. ಕಾಲಾಂತರದಲ್ಲಿ ಅಲ್ಲಿನ ಬಾಗಿಲುಗಳನ್ನ ಯಾರೋ ಕಿತ್ತುಕೊಂಡು ಹೋಗಿದ್ದಾರೆ. ಸದ್ಯ ಕಟ್ಟಡದ ಸುತ್ತಲೂ ಗಿಡಗಂಟಿಗಳು ಬೆಳೆದು ಇನ್ನೆರಡು ವರ್ಷದಲ್ಲಿ ತಾವೇ ಕಟ್ಟಡವನ್ನ ಮುಚ್ಚಬಲ್ಲೆವು ಎಂದು ಪಣ ತೊಟ್ಟಂತಿದೆ.